ನಮ್ಮ ಮನೆಯೊಳಗೆ ಏನ್ ಕಲ್ತಿ ಆ ಸಂಸ್ಕಾರವನ್ನು ಅಲ್ಲಿ ಬೆಳೆಸುತ್ತೇವೆ ಅಂದಾಗ ಆ ತಾಯಿ ತಿರುಗಿ ಹೋಗ್ತಾಳೆ. ಹೋದಾಗ ಏನಾಗಿತ್ತು, ಅಲ್ಲಿ ಮನೆಯೊಳಗ ಅತ್ತಿ ಭಾರಿ ಜಬರ್ದಸ್ತ್ ಆಗ್ತಿತ್ತು ಏನ್ರಿ, ಎಲ್ಲಾ ಕಿರಿಕಿರಿ ಅಡಿಗಾಡ್ಬೇಕು, ಅಲ್ಲಿ ತನಕ ಏನೂ ನಡೆಯಲ್ಲ. ಹಿಂಗಿರ್ಬೇಕಾದ್ರೆ ಎಲ್ಲರೂ ತಮ್ಮ ತಮ್ಮ ಕೆಲಸಕ್ಕೆ ಹೋಗಿದ್ರು. ಅತ್ತಿ ಸೊಸಿ ಇಬ್ಬರ ಕುಂತು ಹಸಿರು ಮಾಡ್ಕೊಂಡು ಕೂತಿದ್ರು. ಹೊರಗೊಬ್ಬ ಬಂದು ಭಿಕ್ಷಾಂದೇಹಿ ಅಂತಂದ. ಭಿಕ್ಷಾಂದೇಹಿ ಅಂತಂದ ಕೂಡಲೇ ಅತ್ತಿ ಸೊಸಿ ನೋಡಿದ್ರು, ಸೊಸಿ ಅತ್ತಿ ನೋಡಿದ್ರು. ಯಪ್ಪ, ಅಲ್ಲಿ ಏನು ಪ್ರತಿಕ್ರಿಯೆ ಇಲ್ಲ. ಅಖಿಲ ಹಸಿರು ಮಾಡಕ್ಕೆ, ಈಕಿನ ಹಸಿರು ಮಾಡಕ್ಕೆ ದಾಟಿ ಮಾಡಿದ್ರು. ಮತ್ತೆ ಭಿಕ್ಷಾಂದೇಹಿ ಅಂತ ಮತ್ತೆ ನೋಡಿದ್ರು, ಮತ್ತೆ ಸುಮ್ಕುಂತರು. ಮತ್ತೊಂದು ಸಲ ಭಿಕ್ಷಾಂದೇಹಿ ಅಂತ ಅತ್ತಿ ಏನು ಹೇಳಲಿಲ್ಲ. ಅವಾಗ ಈಕೆ ಏನಂದ್ರು, ಕೈ ಖಾಲಿ ಇಲ್ಲ, ಮುಂದಕ್ಕೆ ಹೋಗ್ರಿ ಅಂತ. ಅಟ್ಟಿ ಹೇಳಿದ್ರಿಂದ ಕಣ್ಣು ಕುಸಿದು ನೋಡ್ಬೇಕು. ಇದನ್ನ ಯಾರು ಕೊಟ್ಟಿದ್ದಿ ಹಿರಿತನ ಅಂತ ಹೇಳಿ. ಆದ್ರೆ ಅವು ಬಹಳ ಬೆರಕಿ, ಅವೇ ತಿಳಿಸ್ಕೊಳಕ್ ಬಂದಿದ್ದಲ್ಲ ಮಂಡ ಮನುಷ್ಯ. ಅವಂದ ನಿಂದಿರ್ತೀನಿ, ಕೈ ಖಾಲಿ ಆದ್ಮ್ಯಾಗ ಕೈ ಖಾಲಿ ಆದ್ಮ್ಯಾಗ ನೀಡ್ರಿ ಅಂತಂದ ಕೂಡಲೇ ಮತ್ತ ಅತ್ತಿ ಸೊಸಿ ನೋಡು, ಸೊಸಿನ ನೋಡಿ ಕೇಳ್ತಾಳೆ, ಕೈ ಖಾಲಿ ಆದ್ಮೇಲೆ ನೀಡಿರ್ತಾಳೆ, ಈಗ ಯಾಕೆ ಮಾತಾಡ್ಬೇಡಿ? ಆ ಮಾತಾರೆ ಮೊದಲು ಬೇಕಿತ್ತ, ಈಗ ಯಾಕೆ ಮಾತಾಡಿದ್ರು? ಈಕೇನಂದ್ರು, ನೋಡ್ರಿ ಕೈ ಖಾಲಿ ಆದ್ಮೇಲೆ ನೀಡ್ಬೇಕು, ನಮ್ಮ ಮನಿಯೊಳಗೆ ತಂಗಳದ್ದೈತಿ, ಬಿಸಿದೇನೂ ಇಲ್ಲ, ಅದಕ್ಕ ಮುಂದಕ್ಕೆ ಹೋಗ್ರಿ. ಮತ್ತೆ ಶನಿ ಬಾಳ ಶನಿ ತಿಳುವಳಿಕೆ, ಬಿಸಿದಿಲ್ಲ ಮುಂದಕ್ಕೆ ಹೋಗ್ರಿ. ಅವಾಗ ಅವಂದ ಬಿಸಿದಿರ್ದಿದ್ರೆ ಬಿಸಿದ ಮಾಡಿ ನೀಡ್ರಿ, ಅಲ್ಲಿ ತನಕ ಮುಂದೇನ್ ಹೇಳ್ಬೇಕು? ಅಲ್ಲಿ ಮತ್ತೆ ಸೀರಿಯಸ್ ಆದ್ರು. ಆದ್ರೆ ಒಂದು ಮಾತಂದಿಲ್ಲ. ಆಮೇಲೆ ಮುಂದೆ ಸರಿ ಹೇಳ್ತಾಳ, ನೋಡ್ರಿ ನೀಡಬಹುದಾಗಿತ್ತು ಮಾಡಿ, ಆದ್ರೆ ಮಾಡಿ ನೀಡಾಕ ಸಹಿತ ನಮ್ಮ ಮನೆಯೊಳಗಿಲ್ಲ, ಮುಂದಕ್ಕೆ ಹೋಗ್ರಿ ಅಂತ. ಅವ ಬಹಳ ಮುಂದಿನ ಅವ ಮಾಡಿ ನೀಡಾಕಿಲ್ಲ ಅಂದ್ರೆ ನೀ ಯಾಕೆ ಇರ್ತೀರಿ, ಬರ್ರಿ ನಾನು ಕೂಡ ಮತ್ತೆ ಮೂರು ಮಂದಿ ಹೋಗ್ರಿ. ಮೂರು ಮಂದಿ ಹೋಗೋದು ಮತ್ತೆ ಇಲ್ಲಿ ಯಾಕೆ ಹೋಗ್ತೀರಿ ನೀವು ಅಂತ. ಅವಾಗ ಏನ್ ಏನು ಸಮಸ್ಯೆ ಆಯ್ತು ಅಂತಂದ್ರೆ ಆಕಿಗೆ ಬಹಳ ಸಿಟ್ಟು ಬಂತು. ಅವ ಮನಸ್ಸಿಗೆ ನೋವು ಮಾಡ್ಕೊಂಡು ಹೋಗಿಬಿಟ್ಟ. ತಿರುಗಿ ಬಂದ ಮಾವ ಅಂಗಡಿಗೆ ಹೋದವ ಬಂದ, ಮನೆಯಾಗ ದುಮ್ಮು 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 ಫಸ್ಟ್ ಉರಿಯಾಕತ್ತ ಹುಳ.
ಏನ್ರಿ ಬಹಳ ಸಣ್ಣ ಸಣ್ಣ ಹಿಡಿದಿತ್ತು. ಅವಂದ ಯಾಕೋ ಏನೋ ಎಡವಟ್ಟಾಗೈತಿ ಅಂತ ಹೇಳಿ ಬಂದ. ಹೆಣ್ಮಕ್ಳು ಎಷ್ಟು ಶಾಣೆ ಅಂದ್ರೆ ಗಂಡ್ಮಕ್ಳು ಅಷ್ಟೇ ಶಾಣೆ ಇರ್ತಾರೆ. ಮನೆಯಿಂದ ಹೊರಗಿಂದ ಮನೆಗೆ ಬಂದ ಕೂಡಲೇ ಎಲ್ಲ ಮಕ್ಕಳು ಇತ್ತು ಬರಬೇಕು. ಏನ್ರ ವ್ಯತ್ಯಾಸ ಅಂದ್ರೆ ಆಗಿಲ್ಲ ಕರ್ಕೋತಾರೆ. ಅವರು ಕರ್ಕೊಂಡು ಹೋದ್ರೆ ಸ್ವಲ್ಪ ಸ್ಮೂತ್ ಆಗಿ ಕೂಲ್ ಕೂಲ್ ಚಂದ ಚಂದ ಆ ಲೆಕ್ಕಕ್ಕೆ ಬರ್ತಾರೆ. ಯಾಕಂದ್ರೆ ಮುಂದೆ ಬೇಕಲ್ಲ, ಇರ್ಲಿಲ್ಲಂದ್ರೆ ಅದು ಸಿಗಂಗಿಲ್ಲ. ಹಿಂಗ ಅವ್ರು ಈ ರೀತಿಯೊಳಗೆ ಮಾಡ್ಕೊಂಡು ನೋಡ್ಕೊಂಡು ಏನಾಯ್ತು ಏನಾಯ್ತು ಅಂದ್ರ ಕೇಳ್ರಿ ನಿಮ್ ಸೊಸಿ ಏನೋ ಜಗಳ ಆಯ್ತು. ಏನಾರ ಜಗಳ ಅಂತ ಮತ್ತೆ ಏನ್ ನಿಮ್ಗ ನಿಮ್ಮ ಅತ್ತಿಗೆ ಅಂತ ಕೇಳ್ದ. ಅವರು ನನಗೊಂದು ಮಾತು ಬರಲಿಲ್ಲ, ನಾನು ಅವ್ರಿಗೆ ಒಂದು ಮಾತು ಬರಲಿಲ್ಲ. ಮತ್ತೇನ್ ಸಮಸ್ಯೆ, ಇಷ್ಟ್ಯಾಕ್ ತ್ರಾಸ ಆಗ್ಯದ? ಅವಾಗ ಹೇಳಿದ್ರು, ಏನಂತ ನಿಮ್ ಸಸಿ ನಮ್ಮ ಮನೆಯೊಳಗ ಬರೇ ತಂಗಳದ್ದ ಐತೆ ಅಂತ, ಬಿಸಿಲು ಏನೂ ಇಲ್ಲ ಅಂತ. ನಮ್ಮ ಮನ್ಯಾಗ ಮಾಡಿ ನೀಡಾಕೂ ಸಹಿತ ಏನಿಲ್ಲ ಅಂತ. ಹಿಂಗಂತೆಲ್ವಾ ಅಂತ. ಹೌದು ಅಂದ್ರೆ ನಮ್ಮ ಮನೆಯೊಳಗೆ ಶ್ರೀಮಂತಿಕೆ ಐತಿ, ಆಳು ಕಾಳುಗಳದಾವ, ದವಸ ಧಾನ್ಯಗಳದಾವ, ಮುತ್ತು ರತ್ನಗಳದಾವ, ಬೆಳ್ಳಿ ಬಂಗಾರ ಐತಿ. ಆದ್ರ ಇದು ಹೋದ ಜನ್ಮದೊಳಗ ಮಾಡಿದ ಪುಣ್ಯ ಈ ಜನ್ಮದೊಳಗ ಉಣ್ಣಾಕತ್ತೀವಿ, ಇದು ತಂಗಳದ್ದೋ ಏನ್ ಬಿಸಿಲೋ ಅಂತ ಕೇಳಿ. ಇವತ್ತು ಮಾಡಿದ ಅಡಿಗೆ ನಾಳೆಗೆ ತಂಗಳಾಗ್ತದ. ಹೋದ ಜನ್ಮದ ಪುಣ್ಯ ಈಗ ಉಣ್ಣಾಕತ್ತೀವಿ ಅಂತಂದ್ರ ಇದು ಬಿಸಿದ ಏನ್ ತಂಗಳದ್ದೋ? ಮತ್ತ ನಮ್ಮ ಮನ್ಯಾಗ ಮಾಡಿ ನೀಡಾಕು ಸಹಿತ ಏನಿಲ್ಲ. ಹೌದು, ಹಿಂದ ಮಾಡಿದ ಭಕ್ತಿ ಪುಣ್ಯ ಇವತ್ತು ಉಣ್ಣಾಕತ್ತೀವಿ, ಇವತ್ತು ನಾವು ಭಕ್ತಿನೇ ಮಾಡಾಕತ್ತಿಲ್ಲ ಅಂದ ಮೇಲೆ ಇದು ಉಣ್ಣೋದೇನೈತಿ? ನಿನ್ ಮೊನ್ನೆ ಹೇಳಿದ ಹಿಂದನ ಪುಣ್ಯವನ್ನು ಹಿಂದುಂಡುಣ ಬೇಕಾತ್ಮ, ಹಿಂದನ ಪುಣ್ಯವನ್ನು ಮುಂದುಂಡುಣ ಬೇಕಾತ್ಮ, ಸಂದೇಹ ವೇಕಿನಕ್ಕೆ ಇಂದು ನರನಾಗಿ, ಬಂಧನ ವೇಕಿನಕ್ಕೆ ಇಂದು ನರನಾಗಿ, ಸಂದೇಹ ಬಿಟ್ಟವು ತಿಳಿಕನ್ಯಾ ಬಾವಿಲ್ಲ ಮಾನಸ ಅಂತಿಲ್ಲ. ನಾವು ಮಾಡೇ ಇಲ್ಲ ಅಂದಾಗ ಈಗ ಉಣ್ಣೋದು ಏನೈತಿ? ಮತ್ತೆ ನೀವು ಮುಂದೆ ಏನ್ ಮಾಡ್ತೀರಿ ಅಂತ ಕೇಳಿ ನಾವು ನಿಮ್ ಕೂಡ ಬರ್ತೀವಿ ವೀಕ್ಷಿತ ಅಂತ ಮಾತಾಡಿದ್ವಿ. ಏನ್ ಉಳಿತು ನಮ್ಮ ಮನಿ ಕೆಮ್ಮತ್ತು ಅಂದ್ರೆ ಹೌದಲ್ವಾ? ನಾವು ಹೌದ್ರಿ ಅಂದ್ರೆ ಈ ಜನ್ಮದಾಗ ನಾವು ಪುಣ್ಯ ಮಾಡಲಿಲ್ಲ ಅಂದ್ರೆ ಮುಂದಿನ ಜನ್ಮದಾಗ ನಮಗೂ ಜೋಡಿ ಬರೋದ ಬಿಡ್ತತಿ ಬಿಡುದಿಲ್ಲ. ಆ ಕಾರಣಕ್ಕೆ ನಾನು ಹೇಳಿದ್ರಾಗ ಏನ್ ತಪ್ಪೈತಿ? ಅವಾಗ ಅಂತಂತ ಇಲ್ಲಿ ತನಕ ನಮ್ಮ ಕಣ್ಣು ತೆಗೆದಿಲ್ಲ, ನಮ್ಮ ಕಣ್ಣ ತೆಗೆಸಿದ ಈ ಮನೆಯ ಪುಣ್ಯವನ್ನ ಹೆಚ್ಚಿಸಿದ ಈ ಮನೆಯ ಪಾಲಿನ ದೇವತೆ ನೀನು ಅಂತ ಹೇಳಿ ಆ ಸೊಸೆಗೆ ನಾವು ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ಮಾಡಿದ ಮೇಲೆ ಈಕೆಂದ್ರು ಆಕಿದ ಕಾಲು ಮೆಟ್ಟಿಗೆ ಹಾಕ್ತೀವಿ.
ಈಕೆ ಶಿಫ್ಟ್ ಅವಾಗ ಮತ್ತೆ ಹಿಂಗಟ್ಟಿ ಹಿಂಗಟ್ಟಿ ಸಮಾಧಾನ ಮಾಡಿ ಆಕೆ ಹಿಡಿದ್ರ ಏನ್ ತಪ್ಪಿಲ್ಲ, ವಿಚಾರ ಮಾಡು ಅಂತ ತಿಳ್ಕೊಂಡು ಹೇಳಿ ಗಂಡ ಬುದ್ಧಿ ಹೇಳಿ ಸರಿ ದಾರಿಗೆ ತಂದ. ಭಿಕ್ಷೆಯನ್ನ ನೀಡೋದಂತಂದ್ರೆ ನೋಡಿ, ಇವತ್ತು ಭಿಕ್ಷೆಯನ್ನು ತಗೊಂಡು ಹೋಗಿ ಹಿಂಗೆ ನೀಡಿ ಒಕ್ಕೊಟ್ಟಾಗಿ ಮಾಡುವಂತಲ್ಲ. ಯಾವಾಗಲೂ ಪದ್ಧತಿ ಏನು? ಭಿಕ್ಷೆಯನ್ನು ನೀಡಿ ಕೈ ಮುಗಿಬೇಕು. ನೋಡಿ, ಜೋಳಿಗೆಗೆ ಕೈ ಮುಗಿಬೇಕು. ಇದು ನಂದಲ್ಲ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ. ದೇವರು ಕೊಟ್ಟದ್ದನ್ನ ದೇವರಿಗೆ ಅರ್ಪಿಸಿದ್ವಿ ಅನ್ನುವಂತ ವಿನಮ್ರ ಭಾವದಿಂದ ನಾವು ನೀಡಬೇಕು, ನಾವು ಕೊಡಬೇಕು. ಯಾವಾಗಲೂ ಕೊಡುವ ಕೈ ಮೇಲೆ ಅನ್ನುವಂತ ಭಾವ ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಶರಣ ಏನ್ ಮಾಡಿದ್ರು? ದಾನ ಅಲ್ಲ, ದಾಸೋಹ. ದಾನ ಮಾಡುವಂತ ಕೈ ಮ್ಯಾಲಿರ್ತದೆ, ತಗೊಳ್ಳೋ ಕೆಳಗಿರ್ತದೆ. ದಾಸೋಹ ಮಾಡುವಲ್ಲಿ ಸಮರ್ಪಣೆ ಇರ್ತದೆ. ಇವತ್ತು ನೋಡಿ, ಜಂಗಮರನ್ನ ಕೂತಿರ್ತಕ್ಕಂಥ ಪ್ರಸಾದ ಮಾಡಿಸ್ತಿರ್ತೇವೆ. ಎಲ್ಲಾ ಇಡಿ ಮಾಡಿದ ಮೇಲೆ ನಮಸ್ಕಾರ ಮಾಡ್ತೇವೆ. ಎದಕ್ಕ? ಅದು ಅಹಂ ನಿರಸನ. ನಮ್ಮಲ್ಲಿ ನಾವು ಮಾಡಕತ್ತೀವಿ, ನಾವು ನೀಡಾಕತ್ತೀವಿ ಅನ್ನುವಂಥ ಭಾವ ಬರಬಾರ್ದು. ಮಾಡಿದೆ ಎಂಬುದು ಮನದಲ್ಲಿ ಹೊಳೆದರೆ ಏಳಿಸಿ ಕಾಡಿತು ಶಿವನ ಡಂಗುರ. ಮಾಡಿದೆ ಎಂದದಿರ ಲಿಂಗಕ್ಕೆ, ಮಾಡಿದೆ ಎಂದದಿರ ಜಂಗಮಕ್ಕೆ, ಮಾಡಿದ್ದು ನೀಡಿದ್ದು ಮನದಲ್ಲಿಲ್ಲದಿದ್ದರೆ ಬೇಡಿದ್ದ ಜೀವನ ಕೂಡಲ ಸಂಗಮ ದೇವ. ಎಷ್ಟು ಅದ್ಭುತ ಮಾತು ಹೇಳ್ತಾರೆ ಶರಣರು. ಆ ಭಾವದೊಳಗೆ ಪ್ರತಿಯೊಂದು ಮನೆಗೆ ಹೋಗ್ಬೇಕು. ಒಂದ್ಸಲ ಹಾನಗಲ್ ಕುಮಾರಸ್ವಾಮಿಗಳು ನಾಲ್ಕಾರು ಜನ ಸೊನ್ನಲಾಪುರಕ್ಕೆ ದಯಮಾಡಿಸಿರ್ತಾರೆ. ಅಲ್ಲಿ ಒಂದು ತೋಟದೊಳಗೆ ವಾಸ್ತವ್ಯ ಇರ್ತದ. ಶರಣರು ಭಿಕ್ಷೆಯನ್ನ, ರೊಟ್ಟಿ ಪ್ರಸಾದ ಭಿಕ್ಷೆಯನ್ನ, ಕಜ್ಜಾಯ ಭಿಕ್ಷೆಯನ್ನ ಮಾಡ್ಕೊಂಡು ಬಂದಾಗ ಆ ಜೋಳಿಗೆ ಇದ್ದನ್ನೇ ಇಲ್ಲದಷ್ಟು ದಾಸೋಹಕ್ಕೆ ಇಲ್ಲಷ್ಟು ಬಂದವರಿಗೆಲ್ಲ ಅನುಕೂಲ ಆಗ್ತದ ಇರ್ಲಿ ಅಂತ ಹೇಳಿ ಜೋಳಿಗೆ ಕೊಡ್ರಿ ಅಂತ ತಿಳ್ಕೊಂಡು ಹೇಳಿ ಅಂದ್ರ ಸುಮ್ಮನೆ ಅಂದ್ರ ಪ್ರಸಾದದ ಸಲುವಾಗಿ ಜೋಳಿಗೆ ಕೊಡ್ರಿ, ಸ್ವಲ್ಪ ಇಲ್ಲೇ ದಾಸೋಹ ತಿಲಕ್ ಮಾಡೋದು ಅಂತ ತಿಳ್ಕೊಂಡ್ರೆ. ಯಾವಾಗ ಕುಮಾರಸ್ವಾಮಿಗಳ ಮುಖದಿಂದ ಜೋಳಿಗೆ ಇಲ್ಲಿ ಕೊಡ್ರಿ ಶರಣರ ಅಂತ ಹೇಳಿ ಬಂತು, ಶರಣರು ಏನ್ ಮಾಡಿದ್ರು? ಜೋಳಿಗೆ ಮೋರ ಅವ್ರ ಅತ್ತೆ ಭತ್ತ ಜೋಳಿಗೆ ಇಟ್ಟು ನಮಸ್ಕಾರ ಮಾಡಿ ಮನಿಗ್ ಹೊಡ ನಿಂತ್ಬಿಟ್ರು. ಯಪ್ಪ, ನಿನ್ನ ಜೋಳಿಗೆ ನಿನ್ನ ಪಾದಕ್ಕೆ ಅರ್ಪಿಸಿ. ಅವ್ರ ಕುಮಾರಸ್ವಾಮಿಗಳ ಕರುಣ, ನೀವು ಜೋಳಿಗೆ ನಮಗ್ ಕೊಡ್ದಂತ ಹೇಳಿಲ್ಲ, ಅದ್ರಲ್ಲಿ ಇರ್ತಕ್ಕಂಥ ಕಜ್ಜಾಯವನ್ನ ಇಲ್ಲಿ ದಾಸೋಹಕ್ಕೆ ಬಳಸುವ ಸಲುವಾಗಿ ಹೇಳಿದ್ವಿ. ಶರಣರ ಹಂಗ್ ಮಾಡಬಾರ್ದು, ನಿಮ್ಮ ಕಾಯಕ ನಿಲ್ಲಬಾರ್ದು, ಉಸಿರಿರುವರೆಗೂ ಕಾಯಕಕ್ಕೆ ಕೃತಿ ಬರಬಾರ್ದು. ಶರಣ ಧರ್ಮ ಅಂದ್ರೆ ಯಾವುದು? ಹಿಡಿದ ನೇಮವ ಬಿಡಲಾರ್ದಂಗ ಆ ರೀತಿಯೊಳಗೆ ಕಾಯಕವನ್ನು ನಡೆಸಿಕೊಂಡು ಹೋಗೋದೇ ಶರಣ ಧರ್ಮ. ನಿಮ್ಮ ಧರ್ಮವನ್ನು ಪಾಲಿಸಿಕೊಂಡು ಹೋಗ್ಬೇಕು ಅಂತ ಹೇಳಿ ಅಪ್ಪಣೆ ಮಾಡ್ತಾರೆ. ಮತ್ತೆ ಜೋಳಿಗೆ ತಗೊಂಡು ಹೊರಟರು ಶರಣರು. ಶರಣರು ನಿಮ್ಮ ಅಪೇಕ್ಷೆ ಏನು ಅಂತ ಕುಮಾರಸ್ವಾಮಿಗಳು ಕೇಳ್ತಾರೆ.
ನಿಮ್ಮ ಇಚ್ಛಾ ಏನೈತಿ ಅಂತ ಕೇಳಿದಾಗ ವೀರೇಶ್ವರ ಶರಣರು ಹೇಳಿದ್ರು, ಏನು ಹೇಳಿಲ್ಲ, ನಂದೊಂದು ದೊಡ್ಡ ಮಠ ಕಟ್ಟಿಸ್ರಿ, ನಮ್ಗೆ ಅದನ್ನ ಮಾಡ್ರಿ ಅಂತ ಏನ್ ಹೇಳಿಲ್ಲ. ಏನ್ ಹೇಳ್ತಾರೆ ವೀರೇಶ್ವರ ಶರಣರು ಅಂದ್ರೆ, ಯಪ್ಪ ನನ್ ಇವನ್ ಆಸೆ ನನ್ನ ಆಸೆ, ಇವನ ಆಸೆ ಏನು ಅಂತಂದ್ರೆ ನನ್ನ ಕೊನೆ ಕಾಲದೊಳಗೆ ತಾವು ನನಗ ದಯಮಾಡಿಸಿ ನನಗ ಪಾದೋದಕವನ್ನ ಪ್ರಸಾದವನ್ನು ಕೊಟ್ಟರೆ ಸಾಕು, ನನ್ನ ಜನ್ಮ ಸಾರ್ಥಕ. ನಿಮ್ಮ ಗಮನದೊಳಗೆ ಸಂದರ್ಭ ಅಂತ ಹೇಳ್ತೇನೆ, ಲಕ್ಷ್ಯದೊಳಗಿರಲಿ. ಹಾನಗಲ್ಲ ಕುಮಾರ ಶಿವಯೋಗಿಗಳು ಅವರ ಇಡೀ ಜೀವನದ ತನಕನು ಯಾರಿಗೂ ಪಾದೋದಕ ಕೊಟ್ಟಿಲ್ಲ. ಏನ್ರಿ, ಯಾರೊಬ್ಬರಿಗೂ ಪಾದೋದಕ ಕೊಟ್ಟಿಲ್ಲ. ಅವ್ರು ಒಪ್ಕೊಳ್ತಾರೆ ಶರಣರ ಸಲುವಾಗಿ ಅವರ ಜೀವನದೊಳಗೆ ಒಬ್ಬರೇ ಒಬ್ಬರಿಗೆ ಪಾದೋದಕ ನೀಡಿದ್ರೆ ಅದು ನಲವತ್ತವಾಡದ ವೀರೇಶ್ವರ ಶರಣರಿಗೆ ಅಂತಕ್ಕಂಥದ್ದು ದಾಖಲೆ. ಏನ್ರಿ ದಾಖಲೆ. ಶರಣರಿಗೆ ಮಾತು ಕೊಡ್ತಾರೆ. ಮಾತು ಕೊಟ್ಟು ಮುಂದ ಅವರು ಶಿವಯೋಗದಲ್ಲಿ ಕೆಲಸಕ್ಕಾಗಿ ಶಿವಯೋಗದಲ್ಲಿ ದಯಮಾಡಿಸಿದಾಗ ಇಲ್ಲಿ ಶರಣರಿಗೆ ಆರೋಗ್ಯ ಕೆಡ್ತದ. ಆರೋಗ್ಯ ಕೆಟ್ಟು ಬಹಳ ಭೀಕರ ಆಗ್ತದ. ಅವಾಗ ಶರಣರು ಸ್ವಾಮಿ ಸಿದ್ಧಲಿಂಗ ಸ್ವಾಮಿಗಳು ಅಂತ ಹೇಳಿದ್ರು. ಅವ್ರು ಏನ್ ಮಾಡ್ತಿರ್ತಾರ, ಮನೆಗೆ ಬಂದಾಗ ಕಲ್ಸಕ್ರಿ ಪ್ರಸಾದ ಮುಟ್ಟಿ ಆಶೀರ್ವಾದ ಕೊಟ್ಟಿರ್ತಾರೆ, ಇದನ್ನು ಬಳಸ್ರಿ ಅಂತ ಹೇಳಿ. ಅವ್ರು ಏನ್ ತಿಳ್ಕೊತಾರೆ ಶರಣರು, ಅವತ್ತಿನಿಂದ ಪ್ರಸಾದವನ್ನು ಬಿಟ್ಟು ಬಿಡ್ತಾರೆ. ಪ್ರಸಾದ ಬಿಟ್ಟು ದಿವಸಕ್ಕೆ ಒಂದ ಕಲ್ಸಕ್ರಿ ಹಳ್ಳ, ಇವು ಸಣ್ಣ ಅಂದ್ರೆ ಮೊದಲು ಬರ್ತಿದ್ದಿಲ್ಲ ಅಂತ ಒಂದು ದಿವಸ ಒಂದು ಕಲ್ಸಕ್ರಿ ಬಾಯೊಳಗೆ ಹಾಕೊಂಡು ನೀರು ಕುಡಿದು, ಅಷ್ಟು ಬಿಟ್ಟರೆ ಮತ್ತೊಂದು ಏನು ಒಂದು ಅಗಳ ಪ್ರಸಾದವನ್ನು ಬಾಯಿಗೆ ಹಾಕಲಿಲ್ಲ. ಇವರು ಹೆಂಗ್ ಮಾಡಿದ್ರೆ ಅವರ ಮಗಳ ರುದ್ರಮ್ಮ ಅಂತ ಹೇಳಿ ಆ ತಾಯಿ ದಿವಸಕ್ಕೆ ಒಂದು ಊಟ ಕಾರ್ಯ ಇರ್ತಿಲ್ಲ. ತಾಯಿ ಸ್ವಾಮಿಗಳೇ ನಡೆಸೋಸಿ ಮೊದಲು ಏನು ಅಂತಂದ್ರೆ ಪ್ರಸಾದ ಕಾರ್ಯ ನೋಡ್ಬೇಕು. ಬಹುತೇಕ ಆ ಮಠಕ್ಕೆ ಆದ್ರೆ ಎಲ್ಲಿ ನೋಡ್ತೀರಿ ನೋಡ್ರಿ, ಕಾರ್ಯ ಕೊಟ್ರಿ. ಅಂತಹ ಕಾರ್ಯಗಳನ್ನ ಪ್ರತಿ ದಿವಸ ಒಂದು ಕಾರ್ಯ ಅಷ್ಟೇ ಬಳಸೋದು. ಈ ನಿಯಮವನ್ನು ಪಾಲಿಸಿಕೊಂಡಾಗಿದ್ರು ಶರಣರಿಗೆ ಬಹಳ ಆರೋಗ್ಯ ಭೀಕರ ಆಗ್ತಾ ಬಂತು. ವಾರದ ಮಲ್ಲಪ್ಪ ಇನ್ನೊಂದು ಪ್ರಸಂಗ ಬರುತ್ತೆ, ಒಂದ್ ಐದು ನಿಮಿಷ ಹೇಳ್ತೇನೆ, ಬಹಳ ಮಹತ್ವದಿದೆ. ವಾರದ ಮಲ್ಲಪ್ಪನವರ ಅಪ್ಪ ಸಾಹೇಬ್ ಅಂತಿರ್ತಾರ, ಅವರಿಗೆ ಏನಾಗ್ತದೆ, ಒಂದು ಮೃತ್ಯು ದೋಷ ಅಂತ ಹೇಳಿ ಯಾರೋ ಹೇಳಿರ್ತಾರ. ಅಲ್ಲಿ ಯಜ್ಞವನ್ನ ಮಾಡಿಸ್ರಿ, ಹೋಮವನ್ನ ಮಾಡಿಸ್ರಿ, ನಿಮಗೆ ಆರಾಮಾಗ್ತದ, ಆ, ಅವರ ಆರೋಗ್ಯ ಸುಧಾರಿಸ್ತದ, ಆಯುಷ್ಯ ಹೆಚ್ಚಾಗ್ತದೆ ಅಂತ ಹೇಳಿ. ಆ ವಿಚಾರ ಗೊತ್ತಾದಾಗ ವೀರೇಶ್ವರ ಶರಣರು ಹೋಗಿ, ನೀವು ಅಮೂಲ್ಯವಾದಂತಹ ಸಾಹಿತ್ಯವನ್ನ, ಪುಸ್ತಕ ಭಂಡಾರವನ್ನ ಮುದ್ರಣ ಮಾಡಿ ನಮ್ಮ ಸಮಾಜ ಏನು, ನಮ್ಮ ಆಚರಣೆಗಳೇನು ಅಂತ ಹೇಳಿ ಇಡೀ ನಾಡಿಗೆ ಹೇಳಿದವರು. ನೀವು ಇಂಥವನ್ನೆಲ್ಲ ಮಾಡಿಸಿದ್ರೆ ದ್ರೋಹ ಆಗ್ತದೆ, ಧರ್ಮದ್ರೋಹ ಮಾಡಬೇಡಿ ಅಂತ ಹೇಳಿ ಶರಣರು ಕೈ ಮುಗಿತಾರೆ. ಅವಾಗ ಅವ್ರು ಹೇಳ್ತಾರೆ, ಇಲ್ಲ, ಒಂದನ್ನು ಉಳಿವಿಗಾಗಿ ಇದನ್ನ ಹೇಳಿದಾರ, ಮಾಡಾಕತ್ತೀನಿ, ನೀವು ಅದನ್ನ ಕ್ಷಮಾ ಮಾಡಬೇಕು ಅಂತಂದಾಗ ವೀರೇಶ್ವರ ಶರಣರು ವಿರೋಧಿಸ್ತಾರೆ. ಯಾವುದೇ ಕಾರಣಕ್ಕೂ ನೀವು ಇದನ್ನ ಮಾಡಬಾರ್ದು, ನೀವು ಮಾಡೋದೇ ಆದ್ರೆ ಅಲ್ಲಿ ಪ್ರಸಾದವನ್ನ ಆ ಯಜ್ಞ ಕುಂಡದೊಳಗೆ ಹಾಕಿ ಅದನ್ನ ಹಾಳು ಮಾಡೋದಾದ್ರೆ ಅದನ್ನ ನಾನು ಒಪ್ಪೋದಿಲ್ಲ, ಅದ್ರ ಬದಲಿ ನಾನೇ ಆ ಯಜ್ಞ ಕುಂಡಿಗೆ ಆಹುತಿ ಆಗ್ತೀನಿ ಅಂತ ಹೇಳಿ ಶರಣರು ಯಜ್ಞ ಕುಂಡದೊಳಗೆ ಬಿಡ್ತಾರೆ. ಅವಾಗ ಎಲ್ಲರೂ ತಪ್ಪಾಯಿತು ಅಂತ ಹೇಳಿ ಆ ಕಾರ್ಯವನ್ನ ಕೈ ಬಿಟ್ಟು ನಡೀತಾರೆ. ಆ ವೀರೇಶ್ವರ ಶರಣರ ಮಾತಿನ ಮೇಲೆ ಅಷ್ಟು ವಿಶ್ವಾಸ ಇತ್ತು, ಅಷ್ಟು ಗೌರವ ಇತ್ತು. ಶರಣರು ಹೇಳ್ತಾರೆ, ಯಾವುದನ್ನು ನಾವು ಮಾಡಬಾರ್ದು ಅದನ್ನು ಮಾಡಬಾರ್ದು, ನಮ್ಮ ಆಚರಣೆಗಳೇನು ಅದನ್ನು ತಿಳಿದು ಮಾಡಬೇಕು ಅಂತಕ್ಕಂಥ ಎಚ್ಚರಿಕೆಯನ್ನ ಶರಣರು ನೀಡ್ತಾರೆ. ಶರಣರ ಎಚ್ಚರಿಕೆ ಅನುಸಾರ ಇದೆಲ್ಲವೂ ನಡೆದಾಗ ಶರಣರ ಆರೋಗ್ಯ ಕೆಟ್ಟಿತು. ಡಾಕ್ಟರ್ನ ಕರೆಸಲು, ಅವರಿಗೆ ಔಷಧಿ ಉಪಚಾರ ಮಾಡೋಣ ಅಂತ ಹೇಳಿ ಎಲ್ಲರೂ ಒತ್ತಾಯ ಮಾಡ್ತಾರೆ. ಶರಣರು ಹೇಳ್ತಾರೆ, ಈ ಅನ್ನಮಯ ಶರೀರ ಒಂದಿಲ್ಲ ಒಂದೇ ಮಣ್ಣಿಗೆ ಹೋಗೋದೇ, ಯಾಕೆ ಇದಕ್ಕೆ ಅಷ್ಟು ಮಾಡ್ತಾರೆ? ಇದ್ರೆ ಇರ್ತದ, ಹೋದ್ರೆ ಹೋಗ್ತದೆ. ಅವ್ರ ದೃಷ್ಟಿಯೊಳಗೆ ಹಂಗಿರ್ಬೋದು, ಆದ್ರೆ ನಮ್ಮೆಲ್ಲರ ಆಸೆ ಏನು ಅಂತಂದ್ರೆ ಅಂಥವ್ರು ಬಹಳ ದಿವಸ ಇರ್ಬೇಕು, ಬಹಳ ದಿವಸ ಇರ್ಬೇಕು. ಅವರ ಉಪಸ್ಥಿತಿನೇ ನಮ್ಮ ಜೀವನದ ಅಹೋಭಾಗ್ಯ ಅಂತ ನಮ್ಮ ಆಸೆ. ಆ ಹಿನ್ನೆಲೆಯೊಳಗೆ ಶರಣರಿಗೆ ಬಹಳ ಆರೋಗ್ಯ ಬಿರುದಾಯಿಸಿದಾಗ ಆ ನಮ್ಮ ವಾರ ಮಲ್ಲಪ್ಪನವರು ದೊಡ್ಡ ಸಾಹುಕಾರ ಅವರು, ಅವ್ರಿಗೆ ಹೇಳ್ತಾರೆ, ನೀ ಹೇಳಿ ಮಾತು ಕೇಳ್ತಾರೆ. ವೀರೇಶ್ವರ ಶರಣರಿಗೆ ಒಬ್ಬ ಡಾಕ್ಟರ್ ಕರ್ಕೊಂಡು ಹೋಗ್ತಾರೆ. ವಾರ ಮಲ್ಲಪ್ಪನವರು ಒಬ್ಬ ಪ್ರಸಿದ್ಧ ವೈದ್ಯ ಅವನ್ನ ಇವ್ರನ್ನ ಅಲ್ಲಿ ಕರ್ಕೊಂಡು ಹೋಗಕ್ಕಾಗುದಿಲ್ಲ ಅಂತ ಹೇಳಿ ಅವ್ರನ್ನೇ ಕರ್ಕೊಂಡು ಹೋಗ್ತಾರೆ.